ರೋಡ್ अच्छे तो इस साइड. हाँ, ते बाजार में गाड़ी बरे तो तेरे रोड.
ನೋಡ್ರಿ, ಅಮರಾವತಿ ಎಕ್ಸ್ಪ್ರೆಸ್ ವಿಜಯವಾಡಾಗ ಒಂದು ಮರಿ ಟ್ರಾನ್ಸ್ಪೋರ್ಟ್ ಮಾಡತ್ತೀನಿ. ಮರಿ ಒಳಗೈತೆ ನೋಡಿ, ಎಲ್ಲ ಬಿಳೆ ಮರಿನ ಬಂತ ಹಾಕ್ಬಿಡ. ಈ ಮರಿನ ಟ್ರಾನ್ಸ್ಪೋರ್ಟ್ ಮಾಡತ್ತೀವಿ ನಾವು. ಸೊಕರ ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. ನೀವು ನೋಡ್ಬೋದು, amingad ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lover. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಸರ್ ಟೈಮ್ ನೋಡ್ರಿ 5:57, ಇನ್ನೂ 6 ಆಗಿಲ್ಲ. 6 ಹಾಕಿ ಇನ್ನೂ 3 ನಿಮಿಷ ಐತಿ. ಏಪ್ರಿಲ್ 20. ಮರಿಗಳು ಬಂದವ, ಈಗ ಜಸ್ಟ್ ಬರತ್ತವು ಮರಿ ಕೊಡಾತವ್ರಿ ಸಂತ್ಯಾಗ. ಆಲ್ಮೋಸ್ಟ್ ಒಂದು 2.5 ತಿಂಗಳದ ಮರಿ ಅಣ್ಣ, 3 ತಿಂಗಳದ ಮರಿ, 2.5-3 ತಿಂಗಳದ ಮರಿ ನೋಡ್ರಿ.
3 ತಿಂಗಳು.
ಒಳ್ಳೆ ಸೈಜ್ನಾಗ ಅದಾವ, ಚೆನ್ನಾಗಿ ಅದಾವ. ಇದು ಮಸ್ತ್ ಐತಿ ನೋಡ್ರಿ ಮರಿ. 1 2 ಭಾರಿ ಚಂದ ಮರಿ ಅದ. ಏನು ಹೇಳಿ ಅಣ್ಣ ವ್ಯಾಪಾರ?
ಹೋರಿ.
ಏನು ಹೇಳಿ ವ್ಯಾಪಾರ?
7 9:30 ಕೊಡೋದು, 8 8,200 ಹಿಂಗಾರು ಬರ್ತಾವೆ.
8,200 ಬಂದ್ರೆ ಅಂದ್ರೆ ಕೊಡ್ತಾರ. 9.5 ಹೇಳತ್ತಾರ ವ್ಯಾಪಾರ. ಮರಿ ಚೆನ್ನಾಗದ ಅದ್ರ ಹೈಟ್ ಲೆಂತ್ ನೋಡ್ರಿ, ಭಾರಿ ಚಂದ ಮರಿ ಅದಾವ, ಕಾಣ್ಬೋದು ನಿಮ್ಗೆ. ಒಳ್ಳೆ ಹೈಟ್ ಲೆಂತ್ ಉದ್ದ ಬೇಸ ಭಾರಿ ಚಂದ ಅದಾವ ಮರಿ, ಒಳ್ಳೆ ಸೈಜ್. ಎರಡನೇದ ಇಲ್ಲಿ ಬಂದ್ಬಿಟ್ಟ, ಇಲ್ಲಿ ನೋಡ್ರಿ ಮರಿ ಭಾರಿ ಅದಾವು. ಆಲ್ಮೋಸ್ಟ್ ಒಂದು 20 kg 25 kg live weight. ಏನು ಹೇಳಿ ಅಣ್ಣ ವ್ಯಾಪಾರ?
ಫೋನ್
ವ್ಯಾಪಾರ ಏನು ಹೇಳಿರಿ?
ಇವು 14.5 ಹಂಗೆ ಹೇಳಿ ನಾವು.
14.5. ಎಲ್ಲಿಗೆ ಬಂದ್ರೆ ಬಿಟ್ಟು ಕೊಡತ್ತೀರಿ?
12,000 11.5 ಬಂದ್ರೆ ಬಿಡ್ತೇವೆ.
11.5 12,000 ರೂಪಾಯಿ ಬಂದ್ರೆ ಬಿಟ್ಟು ಕೊಡಕ್ಕೆ ರೆಡಿ ಅದಾರ. ಇದು ಚಂದ ಐತೆ ನೋಡ್ರಿ. ಬ್ಲ್ಯಾಕ್ ಸ್ಪಾಟ್, ಒಂದು ಸೈಡ ಬ್ಲ್ಯಾಕ್ ಐತಿ, ಒಂದು ಸೈಡ್ ಬ್ಲ್ಯಾಕ್ ಇಲ್ಲ. ಕಣ್ಣತ್ರ ಭಾರಿ ಚಂದ ಮರಿ ಐತೆ ನೋಡ್ರಿ. ಉದ್ದ ಬೇಸ ಭಾರಿ ಚಂದ ಐತೆ ನೋಡ್ರಿ, ಒಳ್ಳೇದ ಕರಿ ಕೊಂಬ ಆದ್ರ.
ಸೌಕರ ಏನು ಹೇಳಿರಿ ವ್ಯಾಪಾರ?
8600 700.
8600 ಕೊಡೋದ
8200 300 ಬಂದು ಕೊಡೋದು ಲಾಸ್ಟ್.
ಲಾಟ್ನ್ಯಾಗ, ಲಾಟ್ನ್ಯಾಗನ ಎಲ್ಲ ಲಾಟ್ನ್ಯಾಗ.
ಎಲ್ಲ ಲಾಟ್ ಕೊಟ್ರೆ 8200 ಲಾಸ್ಟ್ ಕೊಡೋದು, ಕೊಡಲ್ಲ.
ಲಾಟ್ ಇದ್ರೆ ಅಷ್ಟ ಕೊಡ್ತಾರೆ ಇವ್ರು ಅನ್ನಾರ. ಸಿಂಗಲ್ 2 ಪೀಸ್ 1 ಪೀಸ್ ಕೊಡೋದಿಲ್ಲ.
ಅದಕ್ಕೆ ರೇಟ್ ಜಂಪ್ ಆಗತ್ರಿ ಮತ್ತೆ ಸಿಂಗಲ್ ಪೀಸ್ ಹಂಗೆ.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಏನಣ್ಣ ಬೆಳಗ್ಗೆ ಬೆಳಗ್ಗೆ ಚಾಣ ಚಾ ಆಗೈತಣ್ಣ?
ಹೇಳ್ಬೇಕು ಚಾ ಕುಡ್ದು. ಚಾ ಕುಡ್ದ್ವಿ. ಕಲ್ಲಪ್ಪ ಇಲ್ಲಿಗೆ ಯಾಕೆ ಬಂದ?
ಅವನಂತೆ ಅಲ್ಲ, ಅವನಂತೆ ಯಾಕೆ ನಿಂದಿರ್ತಿ ಅಂತ ನೀನು?
ಫ್ರೆಂಡ್ಶಿಪ್ ಆಗಿದ್ವಿ.
ಮಾಡಬೇಡ ಮಾಡಬೇಡ ಅಂದಿ, ಮತ್ತೆ ಇಲ್ಲಿ ಯಾಕೆ ನಿಂತಿ ಹೇಳ ನನಗೆ.
ಏ ಫ್ರೆಂಡ್ಶಿಪ್ ಆಗಿದ್ವಿ.
ಬೆಳಗ್ಗೆ ಬೆಳಗ್ಗೆ ಜಗಳ ಮಾಡತ್ತಾರ ನೋಡ್ರಿ ಸಾವ್ಕಾರ.
ಅಲ್ಲಿ ನಿಂದಿರ್ಬೇಡ. ಏ ಬ್ಯಾಡ ಬ್ಯಾಡ ಬ್ಯಾಡ.
ಆದ್ರೆ ಒಂದು 100 ಅಂತ ಮಾಡಿಬಿಟ್ಟ ನಮ್ಮ ಅಲ್ಲಿ ನೋಡಿದ ಅದನ್ನ.
ದೊಡ್ಡ ಸೈಜ್ನ ಮರಿ ಅಂತಂದ್ರೆ ಲಾಟ್ನಾಗ ಇದು ಒಂದ ಕೂಡೈತೆ ನೋಡ್ರಿ ಇವತ್ತ. ಎಷ್ಟದಾವನ ಮರಿವು?
13 ಅದ.
ಹಾಂ, 13.
13 13.
ಇದು ಚೆನ್ನಾಗೈತೆ ನೋಡ್ರಿ. ಇದು ಒಂದು, ಅದು ಒಂದು ಹಸಿರು ಕೊಂಬನಾಗ. ಏನು ಹೇಳ ನಾವು ಎರಡು ವ್ಯಾಪಾರದ
30,000 ರೂಪಾಯಿ ಒಂದಣ್ಣ.
30,000 ರೂಪಾಯಕ್ಕ ಒಂದು ಜೋಡಿ ಅಲ್ಲ,
ಜೋಡಿ ಇಲ್ಲ, ಜೋಡಿ 60.
ಜೋಡಿ 60,000. ಕಡಿಮೆ ಆಕತ್ತಣ್ಣ ಕೇಳಿದ್ರೆ? ಕೇಳಿದ್ರೆ ಕಡಿಮೆ ಆಗತ್ತ ಅಣ್ಣ?
ಕೇಳ್ರಿ.
ಕೇಳಿದ್ರೆ ಕಡಿಮೆ ಆಗತ್ತ. ಕೇಳಬೇಕು, ಚೌಕಾಸಿ ಮಾಡಬೇಕು. ಆಲ್ಮೋಸ್ಟ್ ಒಂದು ಲೈವ್ ವೇಟ್ ಬಂದುಬಿಟ್ಟು ನಿಮಗೆ 40 kg live weight ಬಂದಿರ್ತದೆ ನೋಡ್ರಿ. 40ರಿಂದ 45. ಅದ್ರಾಗ ಒಂದು ಇವು ಎರಡು ದೊಡ್ಡ ಅದಾವು, ಮಿಕ್ಕಿದವು ಸಣ್ಣದು. ಹಸಿರು ಕೊಂಬಿದ್ದು. ಆಲ್ಮೋಸ್ಟ್ ನವೀನ್ ಅವ್ರು ಈ ಮರಿ ಮುಗಿಸಿದಾರೆ ನೋಡ್ರಿ. ಲಾಟ್ 52ದು, 53ದು, 53ರದ್ದು ಲಾಟ್ ಮುಗಿಸಿದಾರ. ಎಷ್ಟಕ್ಕೆ ಮುಗಿದಾರಣ್ಣ ಇವು ಮರಿ?
ಇವು 8800.
8,800. ಎಷ್ಟು ಮರಿ?
80.
80?
ಹ್ಞೂ, 84 ಇತ್ತು, 4 ತೆಗೆದ್ರ.
4 ತೆಗಿದಾರ. 80 ಅಲ್ಲಣ್ಣ?
ಹ್ಞೂ,
80 ಮರಿ 8,800.
800.
ಇದ್ರಾಗ 4 ಮರಿ ತೆಗ್ದಾರ. ಟೋಟಲ್ 80, 84 ಮರಿ ಇದ್ವು. ಅದ್ರಾಗ 4 ಮರಿ ಹೊರಗೆ ತೆಗ್ದಾರ ನೋಡ್ರಿ. ಇವು 4 ಮರಿ ತೆಗಿದ ಉಳ್ಕಿದ್ದ ಮರಿ ಹಾಕ್ಕೊಳ್ತಾ ಇದಾರ.
ನವೀನಣ್ಣ, ಏನು ಬರ್ಬೋದಣ್ಣ ಲೈವ್ ವೇಟ್ ಇದ್ರದ?
ಅಣ್ಣ, ಇದು ಲೈವ್ ವೇಟ್ ಎಲ್ಲ 20ಯಿಂದ 23.
20 to 23.
ಹಾಂ, ಆವ್ರೇಜಾಗಿ ಒಂದು 23 ಬರ್ಬೋದು.
23 ಅಪ್ರಾಕ್ಸ್ ಬರ್ಬೋದು.
ಹಾಂ, 23 ಬರುತ್ತಣ್ಣ.
ಹ್ಞೂ ಹ್ಞೂ
ಟೋಟಲ್ಲು ನಾವು 75 ಮರಿಯಲ್ಲಿ 70 ಮರಿ ಆರಿಸ್ಕೊಂಡಿದ್ದೀವಿ, 8,800 ರೂಪಾಯಿ ಹಂಗೆ.
70, 8,800 ರೂಪಾಯಿದಂಗೆ 70 ಮರಿ.
ಒಳ್ಳೆ ಮರಿ ಕೊಟ್ಟಿದ್ದಾರೆ ಸರ್, ಚೆನ್ನಾಗಿದೆ.
ಯಾ ಹನುಮಂತಣ್ಣದ?
ಬ್ರೋ, ಇವ್ರ ಹೆಸರು ಬಂದ್ಬಿಟ್ಟು ಇದು ಹನುಮಂತಪ್ಪ ಅಂತ.
ಹನುಮಂತ, ಹಾಂ, ಹನುಮಂತಪ್ಪಣ.
ಇವ್ರನ್ನ ಯಾರೇ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿರಿ, ಸಂತೆಗೆ ಬಂದಾಗ ಬೇಕಾದ್ರೆ ಮೀಟ್ ಮಾಡಿರಿ.
ನವೀನ್ ಅವ್ರೇ ಸಜೆಸ್ಟ್ ಮಾಡಾಕತ್ತಾರ ಇವ್ರ ಹನುಮಂತಣ್ಣದ. ಅಂದ್ರೆ ನೋಡ್ರಿ, ಲಾಸ್ಟ್ ಟೈಮ್ ನಾ ವಿಡಿಯೋದಾಗ ಇವ್ರ ಸಜೆಷನ್ ಕೊಟ್ಟು ಹಣ
ಇಲ್ಲ ಸರ್, ಒಂದು ಸ್ವಲ್ಪ ಪಾರ್ಕಿಂಗ್ ಮಾಡಿಕೊಡ್ತಾರೆ, ಒಳ್ಳೆ ರೇಟಿಗೆ ಕೊಡ್ತಾರೆ, ಪರವಾಗಿಲ್ಲ, ಕೊಂಡ್ಬೋದು ಇವ್ರ ಹತ್ರ.
ಕೊಂಡ್ಬೋದಲ್ಲ.
ಹೌದು ಹೌದು ಹೌದು
ಸಜೆಷನ್ ಮಾಡಿದ್ದೇನೆ ಲಾಸ್ಟ್ ಟೈಮ್ amingad ಸಂತೆಯಲ್ಲಿ, ಹನುಮಂತಣ್ಣನ ಕಡೆ ಮರಿ ತಗೊಳ್ರಿ, ಒಳ್ಳೆ ಸೈಜ್ ಮರಿ ಇರ್ತಾವ, ಚೀಪ್ ಆ್ಯಂಡ್ ಬೆಸ್ಟ್ ಮನ್ಯಾಗ ಇರ್ತಾವ. ಈಗ ನೋಡ್ರಿ, 70 ಮರಿ 8,800ದಂಗ ತೆಗ್ದಿದಾರ, ಲೆಕ್ಕ ಹಾಕ್ರಿ.
ಸರ್, ಇದೇ ಮರಿ ನಾವು ಹೊರಗಡೆ ಕೇಳಿದ್ವಿ, ಎಲ್ಲ 9.5 ಆ ಥರ ಹೇಳಿದ್ರು.
9.5 ಹೇಳ್ತಾ ಇದ್ರ.
ಹಾಂ.
ಈ ಸೈಜ್ ಮರಿ 9.5 ಹೇಳ್ತಾ ಇದ್ರ, ಆದ್ರೆ ಇವರೇ 8,800. ನೋಡ್ರಿ, ಈ ಎಕ್ಸ್ಪೀರಿಯನ್ಸ್ ಮನುಷ್ಯ ಅಂದ್ರೆ ಆಲ್ಮೋಸ್ಟ್ ಯೂಟ್ಯೂಬ್ನಲ್ಲಿ ಫೇಮಸ್ ಆಗಿರೋಂಥ ನವೀನಣ್ಣಾರ 8,800ದಾಗ ಮರಿ ತೆಗಾಕತ್ತಾರ ಅಂತಂದ್ರೆ ಯಾರೂ ಸಿಗುದಿಲ್ಲ ರೀ. 6,000 6,500 ರೂಪಾಯಿದಾಗ ಮರಿ ಸಿಗಂಗಲ್ಲ. ಯಾಕಂದ್ರೆ ಅವೆಲ್ಲ ತುಪ್ಪಲಿ ಇದ್ದಿದ್ದು ಮರಿ, ಗಟ್ಟಿ ಇರಂಗಿಲ್ಲ ಸೊಂಟದಲ್ಲಿ. ಆ ಮರಿ ತೊಗೊಂಡು ವೇಸ್ಟ್, ದುಡ್ಡು ವೇಸ್ಟ್. ಮರಿ ತೆಗಿತೀರಾ, ಇನ್ವೆಸ್ಟ್ ಮಾಡ್ತೀರಾ, ಮರಿ ಮೇಲೆ ಇನ್ವೆಸ್ಟ್ ಮಾಡಿರಿ. ಅದು ಬಿಟ್ಟು ಫುಡ್ ಮೇಲೆ ಇನ್ವೆಸ್ಟ್ ಮಾಡಿರಿ. ಶೆಡ್ ಮೇಲೆ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿ. ಇದ ನಂದು ಸಜೆಷನ್. 80 ಮರಿನ 8,800ದಾಗ ತೆಗ್ದಾರ ಅಂತಂದ್ರೆ ನೀವು ಲೆಕ್ಕ ಹಾಕ್ರಿ. ಒಂದೇ ಎರಡು ಮರಿ ಅಂತಂದ್ರೆ ಯಾವ ಲೆಕ್ಕಕ್ಕೂ ಕೊಡ್ಬೋದು ಅವ್ರು. ಒಂದೇ ಎರಡು ಮರಿ ಯಾವ ಲೆಕ್ಕಕ್ಕೂ ಕೊಡ್ಬೋದು. ನೀವು ಜಸ್ಟ್ ಥಿಂಕ್ ಮಾಡಿರಿ. 1,
ಇದು ವಿಡಿಯೋ ಮಾಡತ್ತಾರ ಹಿಡ್ಕಲೆ ಚಂದ ಅರಿಗಿರಿ.
2, ಆ ಕಡೆ ತೋರ್ಸೋಣ, 3, 4, 2 ಸಣ್ಣ ಅದಾವ.
ಸಣ್ಣ ಇಲ್ಲ ಅಣ್ಣ.
ಕೈಯಲ್ಲಿ ನಿಂದ್ರವಲ್ದ ಮರಿ ನೋಡ್ರಿ ಅದೇ ಎರಡು. ಫುಲ್ ಫುಲ್ ಆಕ್ಟಿವ್ ಅದಾವ ಮರಿ. ಹೈಟ್ ಲೆಂತ್ ಚೆನ್ನಾಗೈತಿ. ಬೆಳಗ್ಗೆ ಹನುಮಂತಣ್ಣರ 70, 80, 75 ಮರಿ ಹಾಕಿದ್ರೆ 75ರಿಂದ 80 ಮರಿ ಮತ್ತೊಂದು ಲಾಟ್ ತೊಗೊಂಡಾರ ನೋಡ್ರಿ ಈಗ. ಎಷ್ಟಕ್ಕಾದ್ವ ನೀವು?
GDF channel.
ಎಷ್ಟಕ್ಕಾತು ವ್ಯಾಪಾರ ಅದಣ್ಣ?
ಮಾಲಕ್ ನಾನೇ.
19,300. ಎಷ್ಟು ಮರಿ ಅದಾವು? 1, 2, 3, 4, 5, 6, 8 ಮರಿ.
ಎಂಟು ಮರಿ.
8 ಮರಿ ನೋಡ್ರಿ, ಚೆನ್ನಾಗದಾವ. ಹೈಟ್ ಲೆಂತ್ ಮಸ್ತ್ ಅದಾವ ಮರಿ. 19,300. ನಮ್ಮ ಅಚ್ಚ ಕನ್ನಡಗ ನಮ್ಮ ಸಬ್ಸ್ಕ್ರೈಬರ್.
ಕನ್ನಡ.
ಸಂತ್ಯಾಗ ಮರ್ಯಾದೆ ತೆಗಿಬೇಕಾದ್ರೆ ನೀವು ನೊಬ್ಬನ ನೋಡ್ರಿ. ಏ.